ನಮಸ್ತೆ ಕರ್ನಾಟಕ. ನಾನು ಇವತ್ತು ಫಿಟ್ನೆಸ್ ಜರ್ನಿ ಬಗ್ಗೆ ಹೇಳೋಕ್ಕೆ ಬಂದಿಲ್ಲ, ಆದರೆ ನಾನಿವತ್ತು ನನ್ನ ಫ್ಯಾಮಿಲಿ ಜೊತೆ 3 ದಿನ ಟ್ರಿಪ್ ಹೋಗಿದ್ದೆ, ಅದ್ರ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ನನ್ನ ಫ್ಯಾಮಿಲಿ ಜೊತೆ ಎಲ್ಲೆಲ್ಲಿ ಹೋಗಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ನಾವು ಬೆಂಗಳೂರಿಂದ ಹೊರಟು ಮೊದಲು ಹೋಗಿದ್ದ ದೇವಸ್ಥಾನನೇ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಾಲಯಕ್ಕೆ. ಬೆಂಗಳೂರಲ್ಲಿ ನಾವು ರಾತ್ರಿ 10 ಗಂಟೆಗೆ ಬಿಟ್ಟವರು, ಮಾರ್ನಿಂಗ್ 4 ಗಂಟೆಗೆಲ್ಲ ಅಲ್ಲಿ ರೀಚ್ ಆಗಿದ್ವಿ. ನನ್ನ ಮಕ್ಕಳ ಹರಕೆ ಮುಡಿ ಇತ್ತು, ಅದನ್ನು ತೀರ್ಸೋದಕ್ಕೆ ಅಂತಲೇ ಬಂದಿದ್ವಿ. ಹರಕೆ ಮುಡಿ ಕೊಟ್ಟು ದೇವ್ರ ದರ್ಶನ ಮಾಡಿಕೊಂಡು ನಾವು ಇನ್ನೂ ಬೇರೆ ಬೇರೆ ಪ್ಲೇಸಸ್ಗೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಧರ್ಮಸ್ಥಳದಲ್ಲಿ ನಿಮಗೆ ಬೆಸ್ಟ್ ಆಗಿರುವಂಥ ರೂಮ್ಸ್ ಬೇಕು ಅಂದರೆ ಶರಾವತಿ ವಸತಿ ಗೃಹಕ್ಕೆ ಹೋಗಿ. ಕೇವಲ 50 ರೂಪಾಯಿ ಅಷ್ಟೇ, ಒಂದು ಒಳ್ಳೆ ರೂಮ್ ಸಿಗುತ್ತೆ ನಿಮಗೆ ಸ್ಟೇ ಆಗೋದಕ್ಕೆ 24 ಗಂಟೆವರೆಗೂ. ನಾವು ರೂಮಲ್ಲಿ ಲಗೇಜೆಲ್ಲ ಇಟ್ಟು ನೆಕ್ಸ್ಟ್ ಹೊರಟಿದ್ದೆ ನೇತ್ರಾವತಿ ನದಿಗೆ. ನದಿಲಿ ಮಕ್ಕಳಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗಿ ಅಲ್ಲೇ ಅಲ್ಲಿಂದ ನಾವು ಹೊರಟ್ವಿ ದೇವರ ದರ್ಶನ ಮಾಡೋದಕ್ಕೆ. ನಾವು ಈ ಸತಿ ಹೋದಾಗ ಸ್ವಲ್ಪ ರಶ್ ಇತ್ತು, ದೇವ್ರ ದರ್ಶನ ಮಾಡೋದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕಾಗಿತ್ತು. ಅಂದಾಜು ಒಂದು 2 ಅವರ್ ಆದಮೇಲೆ ನಮಗೆ ದೇವ್ರ ದರ್ಶನ ಸಿಕ್ತು. ಅದಾದಮೇಲೆ ಮಹಾಪ್ರಸಾದವನ್ನು ತಿನ್ಕೊಂಡು ದೇವಸ್ಥಾನದ ಮುಂದೆ ಇರುವಂಥ ಪಾರ್ಕಲ್ಲಿ ಫಿಶ್ ಅಕ್ವೇರಿಯಂನ ನೋಡೋಕ್ಕೆ ಹೋದ್ವಿ. ನನ್ನ ಮಕ್ಕಳು ಕೂಡ ಮೀನುಗಳನ್ನ ನೋಡಿ ತುಂಬ ಎಂಜಾಯ್ ಮಾಡಿದ್ರು. ಇಲ್ಲಿ ವಿಧ ವಿಧವಾದಂತಹ ಮೀನುಗಳನ್ನ ನೋಡ್ಬೋದು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ನೀವು ಧರ್ಮಸ್ಥಳಕ್ಕೆ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಅದಾದಮೇಲೆ ನಾವು ಹೊರಟಿದ್ದೆ ಧರ್ಮಸ್ಥಳ ಎಂಟ್ರೆನ್ಸಲ್ಲಿ ಇರುವಂತಹ ಬಾಹುಬಲಿ ಬೆಟ್ಟಕ್ಕೆ. ಅದಕ್ಕೆ ರತ್ನಗಿರಿ ಬೆಟ್ಟ ಅಂತಲೂ ಹೇಳ್ತಾರೆ. ನೀವ್ಯಾರಾದರೂ ಆ ರತ್ನಗಿರಿ ಬೆಟ್ಟ ಹತ್ತಬೇಕು ಅಂದರೆ ಸಂಜೆ ಟೈಮಲ್ಲೇ ಹತ್ತಿ, ಯಾಕಂದರೆ ಮಧ್ಯಾಹ್ನ ತುಂಬ ಬಿಸಿಲಿರುತ್ತೆ. ಸಾಯಂಕಾಲ ಹೋದರೆ ನಿಮಗೆ ತುಂಬ ತಣ್ಣೆ ಗಾಳಿ ಇರುತ್ತೆ. ಸಂಜೆ ಟೈಮ್ ಆ ಪ್ಲೇಸ್ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಧರ್ಮಸ್ಥಳ ಟ್ರಿಪ್ ಮುಗಿಸ್ಕೊಂಡು ನಂತರ ಹೋಗಿದ್ದೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್. ಅಲ್ಲೂ ಕೂಡ ನಾವು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನೇರವಾಗಿ ನಾವು ಹೊರಟಿದ್ದು ಶೃಂಗೇರಿಗೆ. ಯಾರೆಲ್ಲ ಧರ್ಮಸ್ಥಳದಿಂದ ಕುಕ್ಕೆಗೆ ಹೋಗಿ ಅಲ್ಲಿಂದ ನೀವು ಶೃಂಗೇರಿಗೆ ಹೋಗಬೇಕು ಅಂದರೆ ಮತ್ತೆ ವಾಪಸ್ ಧರ್ಮಸ್ಥಳಕ್ಕೆ ಬರಬೇಕಾಗುತ್ತೆ. ನಾವು ಶೃಂಗೇರಿ ತಲುಪಿದಾಗ ರಾತ್ರಿ 8 ಗಂಟೆ ಆಗಿತ್ತು. ರಾತ್ರಿನೇ ನಾವು ಶಾರದಾಂಬೆಯ ದರ್ಶನ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಅಲ್ಲಿ ಅನ್ನದಾಸೋಹನ ತಿನ್ಕೊಂಡು ಬೆಳಿಗ್ಗೆ ಮಕ್ಕಳಿಗೆ ಅಕ್ಷರಾಭ್ಯಾಸನ ಮಾಡಿಸಿ ಅಲ್ಲಿಂದ ನಾವು ಹೊರಟಿದ್ದೆ ಕಳಶಕ್ಕೆ. ಶೃಂಗೇರಿಯಿಂದ ಕಳಶ ನಿಮಗೆ ಒಂದು 56 ಕಿಲೋಮೀಟರ್ ಅಷ್ಟು ಆಗುತ್ತೆ. ಅಲ್ಲಿ ತುಂಬ ಘಾಟ್ ಸೆಕ್ಷನ್ ಇರೋದ್ರಿಂದ ನಿಮಗೆ ಒಂದು 3 ಅವರ್ ಜರ್ನಿ ಅಂತೂ ಇದ್ದೇ ಇರುತ್ತೆ. ಆ ಘಾಟ್ ಸೆಕ್ಷನಲ್ಲಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಟೈಮ್ ಹೋಗೋದು ಕೂಡ ನಿಮಗೆ ಗೊತ್ತಾಗೋದಿಲ್ಲ. ಚಿಕ್ಕ ಮಕ್ಳ ಜೊತೆ ಹೋಗೋರು ಮತ್ತು ಘಾಟ್ ಸೆಕ್ಷನ್ ಆಗದೆ ಇರೋರು ಸೇಫ್ಟಿಗೆ ಕವರ್ಸ್ನ ಇಟ್ಕೊಂಡು ಹೋಗೋದು ಬೆಟರ್ ಅನಿಸುತ್ತೆ. ಯಾಕಂದರೆ ಇಲ್ಲಿ ತುಂಬ ಘಾಟ್ ಸೆಕ್ಷನ್ ಇದೆ, ವಾಮಿಟಿಂಗ್ ಆಗೋ ಎಲ್ಲ ಚಾನ್ಸಸ್ ತುಂಬ ಇರುತ್ತೆ. 3 ಅವರ್ ಜರ್ನಿ ನಂತರ ನಾವು ರೀಚ್ ಆದ್ವಿ ಕಳಶಕ್ಕೆ. ಅಲ್ಲಿ ಕೂಡ ನಾವು ದೇವರ ದರ್ಶನವನ್ನು ಮಾಡ್ಕೊಂಡ್ವಿ. ಯಾರೆಲ್ಲ ಕಳಶಕ್ಕೆ ಮಧ್ಯಾಹ್ನ ಟೈಮಲ್ಲಿ ಬರ್ತೀರಾ, ಇಲ್ಲಿ ಅನ್ನದಾಸೋಹ ಇದ್ದೇ ಇರುತ್ತೆ. ಆದರೆ ಇಲ್ಲಿ 2:30 ಅಷ್ಟರಲ್ಲಿ ಅನ್ನದಾಸೋಹ ಎಲ್ಲ ಮುಗ್ದೋಗಿರುತ್ತೆ. ಅದಾದಮೇಲೆ ನಾವು ಹೊರಟಿದ್ದೆ ಹೊರನಾಡಿಗೆ.
ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ನೀವು ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಹೆಚ್ಚಾಗಿ ನೋಡೋದೇ ಕಾಫಿ ತೋಟಗಳನ್ನ, ಅಡಿಕೆ ತೋಟಗಳನ್ನು. ಮಲೆನಾಡಿನ ಸುತ್ತಮುತ್ತ ನೋಡೋದಕ್ಕೆ ತುಂಬ ಗ್ರೀನರಿ ಆಗಿರುತ್ತೆ, ಹಸಿರು ತುಂಬಿಕೊಂಡಿರುತ್ತೆ. ನೀವು ಈ ಪ್ಲೇಸ್ನ ಮುಂಜಾನೆ ಟೈಮಲ್ಲಿ ನೋಡಬೇಕು, ಮಂಜು ತುಂಬಿಕೊಂಡು ತುಂಬಾ ಚೆನ್ನಾಗಿ ಕಾಣುತ್ತೆ. ಫೈನಲಿ ನಾವು ಹೊರನಾಡನ್ನು ರೀಚ್ ಆದ್ವಿ. ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನವನ್ನು ತಗೊಂಡ್ವಿ. ಅಲ್ಲೂ ಕೂಡ ಅನ್ನದಾಸೋಹ ಇತ್ತು. ಅನ್ನದಾಸೋಹನ ತಿನ್ಕೊಂಡು ನಾವು ಮತ್ತೆ ಬೆಂಗಳೂರಿಗೆ ಹೊರಟ್ವಿ. ಇದಾಗಿತ್ತು ನಮ್ಮ 3 ದಿನದ ಫ್ಯಾಮಿಲಿ ಟ್ರಿಪ್. ಯಾರೆಲ್ಲ ಮಲೆನಾಡು ಕಡೆ ಈ ಟ್ರಿಪ್ ಹೋಗ್ತೀರಾ, ಈ ಐದು ಪ್ಲೇಸ್ನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಾನಂತೂ ನನ್ನ ಫ್ಯಾಮಿಲಿ ಜೊತೆ ಈ ಟ್ರಿಪ್ನ ತುಂಬ ಎಂಜಾಯ್ ಮಾಡಿದೆ. ನೀವು ಕೂಡ ಎಂಜಾಯ್ ಮಾಡಿ. ಆದಷ್ಟು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ.